ತೊಗೊಂಡು ಹೊರಗ ಇದು ಕೈ ಇಡು ಪದ್ಧತಿ ಯಾರು ಅಂತಂದ್ರ ತಾಯಿಂದು. ಈ ರೊಟ್ಟಿ ಬುಟ್ಟಿಗೆ ಈ ಮಠಕ್ಕ ಬಹಳಷ್ಟು ಅವಿನಾಭಾವ ಸಂಬಂಧ. ಪೂಜ್ಯರು ಬ್ರಹ್ಮಾನಂದ ಮಹಾಸ್ವಾಮಿಗಳವರು ಇಲ್ಲಿ ಬಂದಾಗ ಒಂದು ಕುಟೀರದಲ್ಲಿ ಇದ್ದುಕೊಂಡು ಇವತ್ತಿನ ಪ್ರವಚನ ವಿಷಯವಾದ ಏನು ಅಂತಂದ್ರೆ ನಾಮಸ್ಮರಣೆ. ಈ ಮಠಕ್ಕೆ ಬಂದಾಗ ಪ್ರತಿಯೊಬ್ಬರು ಕುಳಿತುಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ನಾಮಸ್ಮರಣೆಯನ್ನ ಮಾಡ್ತಾ ಇದ್ರು. ಮತ್ತೊಂದೇನು ಹೇಳ್ತಿದ್ದಿಲ್ಲ ಅವರು. ಯಾರಾದ್ರೂ ಬಂದ್ರಂತಂದ್ರ ತದೇಕ ದೃಷ್ಟಿಯಿಂದ ಕೂತ್ಕೊಂಡು ನಾಮಸ್ಮರಣೆಯನ್ನ ಮಾಡ್ರಿ ಅಂತೇಳಿ ಬ್ರಹ್ಮಾನಂದ ಶಿವಯೋಗಿಗಳು ಹೇಳಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಯಾವ್ದಾದ್ರಾಗಿದ್ರೆ ಈ ಸ್ಥಳ ಅಂತ ಹೇಳ್ಬೋದು. ಮತ್ತು ರೊಟ್ಟಿ ಅದಕ್ರಿ, ರೊಟ್ಟಿ ಅಂಬಲಿ ಈ ಒಂದು ಮಠದ ಪ್ರೀತಿಯ ಆಹಾರ, ಅದು ಪ್ರಸಾದ ಆಗಿತ್ತು. ಅದಕ್ಕೋಸ್ಕರವಾಗಿ ಪೂಜ್ಯರು ಮೂರನೇ ಜನಕನ ರೊಟ್ಟಿ ಬುಟ್ಟಿಯನ್ನು ಹೇಳಿದ್ರು. ರೊಟ್ಟಿ ಬುಟ್ಟಿಯನ್ನು ಇವತ್ತು ನೀವು ಏನ್ ತಗೊಂಡ್ಬಂದಿರಲ್ಲ, ಇದು ಹದಿನಾಲ್ಕನೇ ತಾರೀಕದೊಳಗೆ ನಿರಂತರವಾಗಿ ನಡೀತಕ್ಕಂತ ಏಕೈಕವಾಗಿ ಎಲ್ಲ ಸ್ವೀಟ್ದೊಳಗಿಂತಲೂ ಪ್ರತಿಯೊಬ್ಬರು ಬಂದವ್ರು ಏನ್ ಕೇಳ್ತಂದ್ರೆ ಒಂದು ರೊಟ್ಟಿ ಕೊಡ್ರಿ ಅಂತ. ಮತ್ತೇನು ಕೇಳಿದ್ರೆ ಆ ಸ್ವೀಟ್ ಈ ಸ್ವೀಟ್ ಏನೂ ಕೇಳೋದಿಲ್ಲ. ಈ ಮಠಕ್ಕೆ ಬಂದ್ರ ಅಥವಾ ಯಾರಾದ್ರೂ ಮನೆಗೆ ಹೋದ್ರ ಅಂತಂದ್ರ ಹಸದ್ ಬಂದಿರ ಅಂತಂದ್ರ ನಮಗ್ ಸ್ವೀಟ್ ಕೊಡ್ರಿ ಅಂತ ಯಾರು ಅನ್ನೋದಿಲ್ಲ, ನಮಗೊಂದು ರೊಟ್ಟಿ ಕೊಡ್ರಿ ಅಂತ. ಒಬ್ಬ ಭಿಕ್ಷುಕರು ಸಹಿತವಾಗಿ ಮನ್ಯಾಗ ಬಹಳ ಶ್ರೀಮಂತರದಾರಿ, ಬೇರೆ ಬೇರೆ ತಕ್ಕಂತಹ ಸ್ವೀಟ್ ಅನ್ನು ಕೊಡ್ರಿ ಅಂತ ಯಾರು ಅನ್ನೋದಿಲ್ಲ. ಏನಂತಾರ ಅಂತಂದ್ರ ಒಂದು ರೊಟ್ಟಿ ಕೊಡ್ರಿ ತಾಯಿ ಅಂತೇಳಿ ಪ್ರೀತಿಯಿಂದ ಇಸ್ಕೊಂಡು ಹೋಗುವಂತ ಪ್ರಥಮವಾಗಿರ್ತಕ್ಕಂಥ ಆಹಾರ ಯಾರಾದ್ರೂ ಆಗಿದ್ರೆ ಅದು ರೊಟ್ಟಿ. ಆ ರೊಟ್ಟಿಯನ್ನ ಇವತ್ತೇನು ನೀವು ತಗೊಂಡು ತಂದು ಕೊಟ್ಟಿದ್ರೆ.